ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ಹಾಕಿ ಹಾಕಿ ಇನ್ನೊಂದು ಹಾಕಿ.
ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ನಮ್ಮೂರ ಭೂಮಿ. ಕೆಡಿಬಿ, ಕೆಡಿಬಿ, ಕೆಡಿಬಿ. ಕೆಎಚ್ ಮುನಿಯಪ್ಪನವರಿಗೆ, ಕೆಎಚ್ ಮುನಿಯಪ್ಪನವರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ರೈತ ಮಹಿಳೆಯರಿಗೆ, ಯುವಜನ ಹೋರಾಟಕ್ಕೆ.
ಸತತವಾಗಿ 5ರಿಂದ 6 ದಿವಸದಿಂದ ಇಲ್ಲಿ ಎಲ್ಲ ಹಿರಿಯ ಮುಖಂಡರು, ರೈತರು, ಕಲಾವಿದರು, ಸಂಘಟಕರು ಎಲ್ಲ ಬಂದು ಬಹಳ ಶ್ರಮ ಪಟ್ಟು ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಈ ರೈತರಿಗೆ ಒಂದು ಸೂಕ್ತ ಸ್ಪಂದನೆ ಸಿಗುತ್ತೆ ಸರ್, ಹೇಳಿ ತಾವು.
ಇವಾಗ ಇನ್ನು 1200 ದಿವಸ ಏನ್ ಹೋರಾಟ ಮಾಡಿದೀವಿ. ಈ ಹೋರಾಟಕ್ಕೆ ಏನಂದ್ರೆ ಪ್ರತಿಫಲ, ಯಾಕಂದ್ರೆ 4ನೇ ತಾರೀಕು ಮೊನ್ನೆ ಮುಖ್ಯಮಂತ್ರಿಯವರು ಮಾತುಕತೆ ಕರೆದಿದ್ದಾರೆ. ಈ ಮಾತುಕತೆಯಲ್ಲಿ ಯಾಕಂದ್ರೆ ನಾಲ್ಕು ಸಲ ಮಾತುಕತೆ ಆಗಿದೆ, ಅದು ರಿಸಲ್ಟ್ ಸಿಕ್ಕಿಲ್ಲ. ನಾಳೆಯನ್ನ ಮಾತುಕತೆ ಅದನಿ, ಅದು ಈ ರೈತರಿಗೆಲ್ಲ ಸಿಕ್ಕೇ ಸಿಗ್ತದೆ ಅಂತೇಳಿ. ಯಾಕಂದ್ರೆ ಅವರು ವಿರೋಧ ಪಕ್ಷ ಇದ್ದಾಗ ಅವ್ರು ಮಾತು ಕೊಟ್ಟಿದ್ರೆ 2 ವರ್ಷ ಇಷ್ಟು ಟೈಮ್ ಆಗೇ ಕೊಡೋದಿದ್ದಿಲ್ಲ. ಅವ್ರ ಅಧಿಕಾರ ಬಂದ ತಕ್ಷಣ ಈ ಸಮಸ್ಯೆ ಬಗೆಹರಬೇಕಿತ್ತು. ಯಾಕಂದ್ರೆ ಯಾವ ಭೂಮಿ ಕೊಡಲ್ಲ ಅಂತ ಅಂದ್ರೆ ಆ ಭೂಮಿ ಏನಂದ್ರೆ, ಯಾಕಂದ್ರೆ ಈಗ ಗೊತ್ತಾ, ನಮ್ಮ ಕಾಪಾಡಂತ ಭೂಮಿ ಅದು. ನಾವು ಯಾಕಂದ್ರೆ ಈಗ ಎಷ್ಟೋ ಒಂದು ಪರಿಸರ ಬಗ್ಗೆ ಎಲ್ಲ ಎಷ್ಟೆಷ್ಟೋ ಒಂದು ವಿಷಯ ಹೇಳ್ತಾರ. ಆದ್ರೆ ಈ ಬೆಂಗಳೂರು ಇವತ್ತು ಸುತ್ತಮುತ್ತ ಪರಿಸರ ಉಳಿಬೇಕಾದ್ರೆ ಭೂಮಿ ಇದ್ದರೆ ಪರಿಸರ ಉಳಿತದ. ಅದಕ್ಕೆ ನಾವು ಫಲವತ್ತಾದ ಜಮೀನು ಏನಾದ್ರೆ ಕೊಡಲ್ಲ ಅಂತ ಹೇಳಿ ಏನಾದ್ರೆ ನಿರ್ಣಯ ಮಾಡ್ಯಾರ. ಇದಕ್ಕೆಲ್ಲ ಈ ರೈತರಿಂದ ಈಗ ಮಾನ್ಯ ಸಿದ್ದರಾಮಯ್ಯವರು ನಾಳೆಯಿಂದ ಒಳ್ಳೆ ನಿರ್ಣಯ ತಗೊಂಡು ಇವತ್ತಿಂದ ನಾಳೆ ಏನಂದ್ರೆ ರೈತರಿಗಿಂದ ಒಂದು ಭೂಮಿ ಏನಂದ್ರೆ ಎಲ್ಲ ವಾಪಸ್ ಆಗೋದವರಿಗೆ ಕೊಟ್ಟು ನೋಟಿಫಿಕೇಶನ್ ಕ್ಯಾನ್ಸಲ್ ಮಾಡ್ತಾರ. ಇದಕ್ಕಿಂತ ಯಾಕಂದ್ರೆ ಎಂ.ಬಿ. ಪಾಟೀಲ್ ಅವರು, ಯಾಕಂದ್ರೆ ದಿಟ್ಟತನ, ಅವರು ರೈತರ ಮಗನೇ ಎಂ.ಬಿ. ಪಾಟೀಲ್ ಅವರು. ಅದರಿಂದ ಗೊತ್ತಿಂದ ಅವರು ಈ ಇಂಡಸ್ಟ್ರಿಯಲ್ ಈ ಬಗ್ಗೆ ಅವರಿಂದ ಒಳ ತೋರತ್ತಾರ, ಅದು ಬಹಳ ತಪ್ಪದನಿ. ಅದಕ್ಕೆ ನೀವು ಬೇಕಾದ್ರೆ ಬೀದರ್, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ, ಯಾಕಂದ್ರೆ ನಮ್ಮ ಕಡೆಯಿಂದ ನಮ್ಮ ಭಾಗಕ್ಕೆ ಏನಂದ್ರೆ ಇವತ್ತಿನಿಂದ ಇಂಡಸ್ಟ್ರಿಯಲ್ ಮಾಡ್ರಿ. ನಮ್ಮ ಜನರಿಂದ ಯಾಕಂದ್ರೆ ಎಲ್ಲಿ ಜಮೀನಲ್ಲಿ ಬೆಳೆ ಇಲ್ಲ, ಎಲ್ಲೆಲ್ಲ ಕಲ್ಲು ಬಂಡಿ ಅದಾನಿ, ಎಲ್ಲಿ ಫಾಲ್ ಇದು ಅದಾನಿ, ಅದೇ ಅಂತ ಜಮೀನಿಂದ ನೀವೆಲ್ಲ ಉಪಯೋಗ ಮಾಡ್ರಿ ಇಂಡಸ್ಟ್ರಿ ಬೇಕಾದ್ರೆ. ಯಾವ ಉದ್ಯೋಗ, ಯಾಕಂದ್ರೆ ಬೆಂಗಳೂರು ಸುತ್ತಮುತ್ತ ಭೂಮಿ ಇಲ್ಲದ ಆಗ್ತಾ ಇದೆ. ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವ ಇಂಡಸ್ಟ್ರಿ ಬರಲ್ಲ, ಯಾವ ಒಂದು ರೈತರಿಗೆ ಒಳ್ಳೆ ಏನು ಸಿಗಲ್ಲ. ಅದಕ್ಕಾಗಿ ಏನಂದ್ರೆ ಈ ಎಲ್ಲ ಬೆಂಗಳೂರು ಬಿಟ್ಟು ಬೇರೆ ಕಡೆ ಎಲ್ಲ ಅಂದ್ರೆ ಒಂದು ಇಂಡಸ್ಟ್ರಿಯಲ್ ತಗೋಬೇಕು. ಇವತ್ತಿಂದ ಈ ಭಾಗಕ್ಕಿಂತ ನಾಳೆಯಿಂದ ಈ ರೈತರಿಂದ ಏನು, ಯಾಕಂದ್ರೆ ಜಮೀನು ಕಳ್ಕೊಂಡು ಲೇಬರ್ ಆಗ್ತಾ ಇದ್ದಾರೆ, ಭೂಮಿ ಕಳ್ಕೊಂಡು ಅಂತ. ಯಾಕಂದ್ರೆ ಇವತ್ತಿಂದ ಬೆಂಗಳೂರು ಸುತ್ತಮುತ್ತ ಈಗ ರೈತರು ಸಿಗಲ್ಲ. ಬೆಂಗಳೂರು ಸುತ್ತಮುತ್ತ ನೋಡ್ಬೇಕಾದ್ರೆ ಎಲ್ಲೆಲ್ಲ, ಯಾಕಂದ್ರೆ ಎಷ್ಟು ಬೆಳೆದ, ಎಷ್ಟು ಇವತ್ತು ಬೆಂಗಳೂರು ಎಷ್ಟು ಬಹಳಷ್ಟು ಬೆಳೆದ. ಅದಕ್ಕಾಗಿ ಏನಂದ್ರೆ ಇವತ್ತಿಂದ ಈ ಭೂಮಿ ಬೆಂಗಳೂರು ಸುತ್ತಮುತ್ತ ಭೂಮಿ ಭೂಸ್ವಾಧೀನ ಮಾಡ್ಕೊಳ್ಳೋದೇ ಸರ್ಕಾರಕ್ಕೆ ಅಂದ್ರೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ಸರ್ಕಾರದಿಂದ ಯಾವುದೇ ಯಾವ ಇದ್ರಾಗ್ಲೂ ಭೂಮಿಯನ್ನು ಸ್ವಾಧೀನ ಮಾಡ್ಕೊಳ್ಳೋಕೆ ಏನೇ ಕಾರಣ. ಯಾಕಂದ್ರೆ ನೀವು ಏರ್ಪೋರ್ಟ್ ತರ್ತೀರಿ, ಬೆಂಗಳೂರಿಗೆ ಯಾಕಂದ್ರೆ ಇದ್ ಮಾಡ್ತಾರೆ ಬೇರೆ ಬೇರೆ. ಯಾಕಂದ್ರೆ ಈ ಕಲ್ಯಾಣ ಕರ್ನಾಟಕ ಆಗ್ಲಿ, ಉತ್ತರ ಕರ್ನಾಟಕ ಆಗ್ಲಿ, ಅಲ್ಲೇ ಅಭಿವೃದ್ಧಿ ಮಾಡ್ಲಕ್ಕ ಅಲ್ಲಿ ಏರ್ಪೋರ್ಟ್ ಮಾಡ್ರಿ, ಅಲ್ಲಿ ಬೇರೆ ಬೇರೆ ಕಡೆ ಮಾಡ್ರಿ. ಇಲ್ಲಿ ಬೆಂಗಳೂರು ಸುತ್ತಮುತ್ತ ಮಾಡೋದು ಈ ಒಂದು ಯಾಕ ಪರಿಸರ ಎಲ್ಲ ಇದಾಗ್ತದೆ. ಮುಂದೆ ಬರ್ತಾ ಪೀಳಿಗೆಯಲ್ಲಿ ಬಹಳ ಇದು ಒಂದು ರೋಗ ರುಜಿನ ಆಗ್ತದೆ. ಒಂದು ನೀರು ವಾಟರ್ ಸಪ್ಲೈನು ಎಷ್ಟು ಜನರಿಗೆ ಅಂತ ನೀವು ಒಂದಕ್ಕೆ ಇದು ಮಾಡ್ತೀರಿ, ಇವತ್ತು ಕಾವೇರಿ ತರ್ತೀರಿ, ಮತ್ತೊಂದು ಇದು ತಂದು ಈ ಜನರಿಗೆ ಒತ್ತಡ ಆಗ್ಯದ. ಈಗ ಬೆಂಗಳೂರು ಬಿಟ್ಟೆಲ್ಲ ಹೊರಗಡೆ ಎಲ್ಲ ಇಂಡಸ್ಟ್ರಿ ಮಾಡ್ಬೇಕಂತ ಈ ನಾವು ರೈತ ಮುಖಂಡರು, ನಾವು ಯಾಕಂದ್ರೆ ಬೀದರ್ ಜಿಲ್ಲೆಯಿಂದ ಕಾರಂಜಿ ಹೋರಾಟ ಸಮಿತಿ ಅಧ್ಯಕ್ಷರು, ನಾವು ನಮ್ಮ ರೈತ ಅಕ್ಕೋರ್ ಬೀದರಿಂದ ಬಂದ್ವಿ. ಅದಕ್ಕ ಈ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೋತೀವಿ.
ಸರ್, ಇದೇ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆಗ ಮಾಜಿ ಮುಖ್ಯಮಂತ್ರಿಗಳಾಗಿದ್ದು, ವಿರೋಧ ಪಕ್ಷದ ನಾಯಕರಾಗಿದ್ದು, ತಾವು ಇದೇ ಒಂದು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದೆ. ಸಾವಿರಾರು ಗಟ್ಟಲೆ ತಾವೆಲ್ಲ ಬಂದು ಪ್ರತಿಭಟನೆ ಹಮ್ಮಿಕೊಂಡಿದೆ. ಆಗ ಮಾಜಿ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಾಗಿದ್ದವರು ಸಿದ್ದರಾಮಯ್ಯನವರು ಬಂದು ನಿಮಗೆ ಒಂದು ಭರವಸೆ ಕೊಟ್ಟರು, ನನ್ನನ್ನ ಮುಖ್ಯಮಂತ್ರಿ ಮಾಡಿದ್ರೆ ಎಕ್ಸೆಪ್ಟ್ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ ಏನು ದೊಡ್ಡ ವಿಷಯ ಅಲ್ಲ, 1 ವರ್ಷದಿಂದ 2 ತಿಂಗಳಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿಸ್ತೀನಿ ಅಂದ್ರು. ಇದುವರೆಗೂ ತಮ್ಮ ಸಮಸ್ಯೆ ಬಗೆಹರಿಲಿಲ್ಲ. ಇವರೇನು ಮಾತು ತಪ್ಪಿದ ರಾಮಯ್ಯ ಆಗ್ತಾರೆ, ನಮ್ಮ ಮಾತು ನಡೆಸೋದು ರಾಮಯ್ಯ ಆಗ್ತಾರೆ ಸರ್.
ಇವತ್ತ ಇವರು ಯಾಕಂದ್ರೆ ಅಧಿಕಾರ ಯಾಕ ರೈತ ಹೋರಾಟದಿಂದ ಬಂದವರು ಸಿದ್ದರಾಮಯ್ಯ ಅವರು. ಇವ್ರೇನಂದ್ರೆ ರಾಜಕೀಯಕ್ಕೆ ಬರಬೇಕಾದ್ರೆ ಈ ರೈತ ಮೊದಲಿಂದ ರೈತ ಚಳವಳಿಯಿಂದ ಅವರಿಂದ ರಾಜಕೀಯದ ಬಂದಿರೋರು ಇದ್ದಾರೆ. ಇವಾಗ ಏನಂದ್ರೆ ಏನೋ ಒಂದು ಸರ್ಕಾರ ಯಾಕಂದ್ರೆ ಹೇಳಿದ ಮೇಲೆ ಅವ್ರು ಇಮಿಡಿಯೇಟ್ ಮಾಡಬೇಕಿತ್ತು. ಯಾಕಂದ್ರೆ ಸರ್ಕಾರ ಅವ್ರು ಬಂದ ತಕ್ಷಣ ಏನು ವಿರೋಧ ಪಕ್ಷ ಇದ್ದಾಗ ಜನರಿಗೆ ಏನ್ ಭರವಸೆ ಕೊಟ್ಟರು, ಆಶ್ವಾಸನೆ ಕೊಟ್ಟರು. ಇವತ್ತ ಆ ರೈತರು ಏನಂದ್ರೆ ಯಾಕಂದ್ರೆ ಎಷ್ಟು ಹೋರಾಟಕ್ಕೆ ಅವ್ರು ಎಷ್ಟು ಟೈಮ್ ಕಳೆದಿದಾರ, ಬಹಳ ತಪ್ಪದಾನೆ. ಇದಕ್ಕೆಲ್ಲ ಯಾಕಂದ್ರ ಸಿದ್ದರಾಮಯ್ಯ ಅವರು ಹೆಸರು ಇಟ್ಕೋಬೇಕಾಗ್ಯದ. ಯಾಕಂದ್ರೆ ಈಗ ರಾಜ್ಯಂತ ಅತ್ಯಂತ ಒಂದು ಒಳ್ಳೆ ಮುಖ್ಯಮಂತ್ರಿ ಅಂತ ಹೆಸರು ಇಟ್ಕೋಬೇಕಾದ್ರೆ ಈ ಒಂದ ನಮ್ದು ದೇವರಾಳಿಯಿಂದ ಏನ್ ಜಮೀನಿಂದ ಭೂಸ್ವಾಧೀನ 3 ವರ್ಷ 3.5 ವರ್ಷ ಹೋರಾಟ ನಡೀತಾ ಇದೆ. ಇದಕ್ಕೆ ಏನಾದ್ರು ಕೊನೆಗಾಣಿಸ್ಬೇಕು. ಅವ್ರ ಜಮೀನು ಅವರಿಗೆ ಕೊಟ್ಟೆ ಕೊಡ್ತಾರ ಅಂತ ಹೇಳಿ. ಯಾಕಂದ್ರೆ ಅವರು ಕೊಡ್ಲಿಲ್ಲ ಅಂದ್ರೆ ರೈತರೆಲ್ಲ ಬಿಡೋದಿಲ್ಲ. ಯಾಕಂದ್ರೆ ರೈತರ ಪ್ರಾಣ ಹೋದ್ರೆ ನಾವೆಲ್ಲ ಇದು ಮಾಡ್ದಂತ ತಾವು ಮಾತು ಉಳಿಸ್ಕೋರಿ ನಿಮ್ಗೆ. ಯಾಕಂದ್ರೆ ಅಲ್ಲಿ ಜನ ಎಲ್ಲ ನಿಮ್ಗೆಲ್ಲ ಯಾಕಂದ್ರೆ ಈಗ ಇಡೀ ಕರ್ನಾಟಕ ಯಾಕಂದ್ರೆ ನಿಮ್ಗೆಲ್ಲ ಏನು ಮುಖ್ಯಮಂತ್ರಿಯಿಂದ ಬಿಜೆಪಿ ಸರ್ಕಾರ ತಂದು, ಕಾಂಗ್ರೆಸ್ ಸರ್ಕಾರ ತಂದ್ರೆ ನೀವು ರೈತರ ಪರವಾಗಿ, ಯಾಕಂದ್ರೆ ರೈತರು ಓಟ್ ಹಾಕಿದಾಗ ನೀವೆಲ್ಲ ಇವತ್ತು ಮುಖ್ಯಮಂತ್ರಿ ಆಗಿರಿ. ಇವತ್ತು ಕರ್ನಾಟಕ ರಾಜ್ಯ ರೈತರು ಇವತ್ತು ನಿಮ್ಗೆಲ್ಲ ಸರ್ಕಾರ ಬದಲಾವಣೆ ಮಾಡಿ ನಿಮ್ಗೆ ಕೂರ್ಸಿದಾರ. ಇದಕ್ಕೆಲ್ಲ ಇಕ್ಕು ಯಾವುದೇ ಒಂದು ಯಾಕಂದ್ರೆ ಭೂ ಸ್ವಾಧೀನದಲ್ಲಿ ಬಹಳ ಸಮಸ್ಯೆ ಆಗ್ತಾ ಇದೆ. ಇವತ್ತ ರೈತರಿಂದ ಕೋರ್ಟ್ ಆದೇಶ ಏನು ಜಮೀನನ್ನು ಕೊಟ್ಟ ಮೇಲೆ ಕೋರ್ಟ್ ಆದೇಶ ಕೊಟ್ಟು ಅದು ದುಡ್ಡು ಕೊಡ್ತಾ ಇಲ್ಲ. ಇವತ್ತು ನಾನು ನೋಡ್ತಾ ಇದೀವಿ ನೀರಾವರಿ ಇಲಾಖೆಯಲ್ಲಿ ಮತ್ತೆ ಬೇರೆ ಬೇರೆ ಇಲಾಖೆಯಲ್ಲಿ ಯಾಕಂದ್ರೆ ಚಪ್ಪಲಿ ಹರಿತಾ ಇದೆ ರೈತರಿಂದ, ಚಪ್ಪಲಿ ಹರಿದು ಅವ ದುಡ್ಡು ಸಿಗ್ತಾ ಇಲ್ಲ. ಇವತ್ತಿಂದ ಆ ಅಧಿಕಾರಿಗಳು ಏನ್ ಮಾಡ್ತಾರೆ, ಎಂತ ಅಧಿಕಾರಿ ಕೊಡ್ತಾರೆ ನೀರಾವರಿ ಇಲಾಖೆ ಅಂದ್ರೆ ಅವರು ಕೋರ್ಟ್ ಆದೇಶ ಆದ್ರೂ ಅದು ಅಪ್ಪೀಲ್ ಹೋಗ್ತಾರೆ, ದುಡ್ಡು ಕೊಡಲ್ಲ ಸಿಗ್ತಾ ಮಾಡ್ತಾ ಇದ್ದಾರೆ. ಇದೆಲ್ಲ
ಸರ್, ಫಲವತ್ತಾದ ಭೂಮಿ ದೇವನಹಳ್ಳಿನಲ್ಲಿ ಏನಿದೆ ಸರ್, ಪ್ರೈವೇಟ್ ಅವರು ಮಾಡಿದ್ರು 5ರಿಂದ 6 ಕೋಟಿ ರೂಪಾಯಿ ಒಬ್ಬ ರೈತರಿಗೆ ಬರುತ್ತೆ. ಇವರು ಸರ್ಕಾರದವರೆಲ್ಲ ವ್ಯವಸ್ಥಿತವಾಗಿ ಅವ್ರು ರೈತರಿಗೆ ಮುಂದೆ ನಿಂತ್ಬಿಟ್ಟು 1 ಕೋಟಿ 80 ಲಕ್ಷ ರೂಪಾಯಿ ತಗೊಳಕ್ಕೆ ಇವ್ರು ಏನೋ ಒಂದು ಮೋಸನೇ ನಡೀತಾ ಇದೆ ಅನ್ಸುತ್ತೆ ಸರ್. ಒಂದು ಕ್ವಶನ್ ಮಾರ್ಕ್ ಸರ್. 5ರಿಂದ 6 ಕೋಟಿ ರೂಪಾಯಿ ವ್ಯಾಲ್ಯೂ ಇದೆ ಸರ್ ದೇವನಹಳ್ಳಿಲಿ.
ಭೂ ಸ್ವಾಧೀನ ಕಾನೂನೇ ಬಹಳ ಮೋಸ ಕಾನೂನಿದೆ. ಭೂ ಸ್ವಾಧೀನದಿಂದ ಏನ್ ಜಮೀನು ಎಕ್ವೈರ್ ಮಾಡ್ಕೋತಾರೆ. ಯಾಕಂದ್ರ ಆ ರೈತರಿಗೆ ಏನಾದ್ರೆ ಬೆಲೆ ಕೇಳಲ್ಲ. ರೈತರಿಗೆ ಏನಂದ್ರ 5 ಕೋಟಿ ಯಾಕ, 10 ಕೋಟಿ ಆದ್ರೂ ಭೂಮಿ ಸಿಗೋದಿಲ್ಲ ಅಂತ ಪರಿಸ್ಥಿತಿ ಇದೆ. ಆದ್ರೆ ಭೂ ಸ್ವಾಧೀನ ಕಾನೂನಲ್ಲಿ ಅದೊಂದು ನೋಟಿಫಿಕೇಶನ್ ಮಾಡ್ತಾರೆ. ನೀವು ಅವ್ರವ್ರ ಇದ್ ಮಾಡಿ ಅವ್ರವ್ರ ಯಾಕಂದ್ರೆ ಖರೀದಿ ಎಲ್ಲ ರೈತರ ಮೇಲೆ ಖರೀದಿ ತೊಗೊಳಲ್ಲ. ಜಮೀನನ್ನ ಭೂ ಸ್ವಾಧೀನ ಆದ ಸರ್ಕಾರ, ಯಾಕಂದ್ರ ಒಂದು NDA government ನಾಲ್ಕು ಪಟ್ಟು ಮಾಡಿದೆ. ಈಗ ದೇಶ ಸ್ವತಂತ್ರ ಅಂದ್ರೆ 2013 ಹೊಸ ಆಕ್ಟ್ ಬಂತು. ಆ ಹೊಸ ಆಕ್ಟದಲ್ಲಿ ಒಂದು ಭೂ ಸ್ವಾಧೀನದಿಂದ ಕಾನೂನಿಂದ ಬಹಳ ರೈತರಿಗೆ ಶೋಷಣೆ ಕಾನೂನುಗಳದಾನಿ. ಆ ಶೋಷಣೆ ಕಾನೂನುಗಳು ಇನ್ನೂ ಒಂದು ಬದಲಾವಣೆ ಆಗ್ಬೇಕಾಗ್ಯಾವ ಅದಕ್ಕ.
ಸರ್, ಒಟ್ಟಾರೆ ಇಷ್ಟು ರೈತರು ಪರಿಶ್ರಮ, ಇವರೇ ನಾಳೆ ದಿನ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯವರು. ಒಂದು ಉತ್ತಮ ಸ್ಪಂದನೆ ಸಿಗುತ್ತಾ ಸಿಗಲ್ಲ ಸರ್?
ಒಂದು ನಮ್ಮ ಆಸೆ ಪ್ರಕಾರ ಒಂದು ಒಳ್ಳೆ ಒಂದು ಉತ್ತಮ ಸ್ಪಂದನೆ ಸಿಗ್ತದೆ ಅಂತೇಳಿ ನಾವು, ಯಾಕಂದ್ರೆ ರೈತರು ಯಾಕಂದ್ರೆ ಎಲ್ಲರೂ ಒಂದು ಆಶೆ ಭಾವನೆ ಇಟ್ಟಿದ್ದೆವು. ಅವ್ರು ಯಾಕಂದ್ರ ಇವತ್ತ ರೈತರಿಗೆ ಒಂದು ಮಾತು ಕೊಟ್ಟು ಉಳಿಸ್ಕೋಬೇಕಾದ್ರೆ, ಯಾಕಂದ್ರ ಅವರು ಇದಾಗ್ತದೆ ಎಷ್ಟು. ಯಾಕಂದ್ರೆ ಈಗ ರಾಜ್ಯದಲ್ಲಿ ಎಷ್ಟು ಗ್ಯಾರಂಟಿ ಕೊಟ್ಟಿದೆ, ಐದು ಗ್ಯಾರಂಟಿ ಕೊಟ್ಟಿವಿ. ಆ ಗ್ಯಾರಂಟಿ ಪ್ರಕಾರ ಇದೊಂದು ರೈತರು ಒಂದು ಯಾಕಂದ್ರೆ ನೀವು ಇದೊಂದು ಗ್ಯಾರಂಟಿ ಕೊಟ್ಟಿರಿ ನೀವು. ಇವತ್ತಂದ್ರೆ ನೀವು ವಿರೋಧ ಪಕ್ಷ ಇದ್ದಾಗ ಈ ದೇವನಹಳ್ಳಿ ರೈತರಿಗೆ ಅಂತ ಭೂಮಿಯನ್ನ ಉಳಿಸ್ಕೊಡ್ತೀವಿ ಅಂತ ಇವರು ಗ್ಯಾರಂಟಿ ಕೊಟ್ಟಿವಿ. ಆ ಗ್ಯಾರಂಟಿಯನ್ನ ಉಳಿಸ್ಕೋಬೇಕಾದ್ರೆ ನೀವೇನಂದ್ರೆ ಇವತ್ತಿಂದ ರೈತರಿಗೆ ಒಂದು ಆದ ಸಮಸ್ಯೆ ಬಗೆಹರಿಸಬೇಕಂತ ಇದು.
ನಿಮ್ಮ ಹೆಸರು, ನಿಮ್ಮ ಪರಿಚಯ?
ನಮ್ಮ ಚಂದ್ರಶೇಖರ್ ಪಾಟೀಲ್, ಕಾರಂಜ ಮೊಘಲ ಹೋರಾಟ ಸಮಿತಿ ಅಧ್ಯಕ್ಷರು. ಇವಾಗ ನಮ್ಮ ಮುಖ್ಯ ಅಲ್ಲೊಂದು ಸಮಿತಿ ಕೂಡ್ಸ್ಯಾರ ಸರ್ ನಮ್ಮ ಹೋರಾಟಕ್ಕೆ. ನಮ್ದು ಬಹಳ ದಿವಸ ಆಯ್ತು ಹೋರಾಟ ನಡೆದಿದೆ. ಸಾಕ.